ವಾಲ್ಮೀಕಿ ಸಮುದಾಯ ನಮ್ಮ ಸಮುದಾಯದ ಸೋದರ ಸಮುದಾಯ ನಾವೆಲ್ಲರೂ ಕೂಡ ಅಣ್ಣ ತಮ್ಮಂದರ ರೀತಿಯಾಗಿ ಬಾಳೆ ಬದುಕಿದಂಥ ಇತಿಹಾಸ ಭಾಳ ಬಹುದೊಡ್ಡದಾಗಿದೆ ನಾವು ಎರಡು ಸಾವಿರದ ಇಪ್ಪತ್ತರಿಂದನೂ ಕೂಡ ಎಸ್ ಟಿ ಹೋರಾಟ ಮೀಸಲಾತಿಗೋಸ್ಕರ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಜನವರಿ ಹದಿನೈದನೇ ತಾರೀಕು ಕಾಗಿನೆಲೆಯಿಂದ ಬೆಂಗಳೂರುವರೆಗೂ ಸುಮಾರು ಮುನ್ನೂರ ಅರವತ್ತು ಕಿಲೋಮೀಟ್ರ್ ಪಾದಯಾತ್ರೆ ಮಾಡಿ ಫೆಬ್ರವರಿ ಏಳನೇ ತಾರೀಕು ಎರಡು ಸಾವಿರದ ಇಪ್ಪತ್ತೊಂದು ಬೃಹತ್ ಹೋರಾಟ ಮಾಡಿ ಜನ ಸಾಗರವನ್ನು ಸೇರಿಸಿ ಅವತ್ತು ಸರ್ಕಾರಕ್ಕೆ ಅಖಂಡ ಕರ್ನಾಟಕ ಕುರುಬರನ್ನು ಎಷ್ಟಿಗೆ ಸೇರಿಸಬೇಕು ಅನ್ನುವಂತಹ ಅಕ್ಕೊತ್ತಾಯವನ್ನು ನಾವು ಮಾಡಿದ್ದೀವಿ ಮುಂದುವರೆದು ಬಸವರಾಜ ಅವರ ಸರ್ಕಾರ ಅದನ್ನು ಸಚಿವ ಸಂಪುಟದಲ್ಲಿ ಅದನ್ನು ಅಂಗೀಕರಿಸ್ತದೆ ಅಂಗೀಕರಿಸಿದ ನಂತರ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಚುನಾವಣೆ ಆದ ನಂತರ ಬಂದಂಥ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯವರ ನೇತೃತ್ವದಲ್ಲಿ ಬಂದ ಕಾಂಗ್ರೆಸ್ ಸರ್ಕಾರ ಅದನ್ನು ಕೇಂದ್ರಕ್ಕೆ ಶಿಫಾರಸು ಮಾಡ್ತು ಕೇಂದ್ರಕ್ಕೆ ಶಿಫಾರಸು ಮಾಡಿದ ನಂತರ ಒಂದಿಷ್ಟು ಡೌಟ್ಸ್ಗಳನ್ನು ಅವರು ಪ್ರಶ್ನೆಗಳನ್ನು ಕೇಳಿದ್ದಾರೆ ಅದಕ್ಕೆ ಸಂಬಂಧಪಟ್ಟಂಥ ಮಾಹಿತಿಗಳನ್ನು ಬುಡಕಟ್ಟು ಸಂಶೋಧನಾ ಕೇಂದ್ರದಿಂದ ಸರ್ಕಾರ ಕೊಡಬೇಕು ಆ ಕೆಲಸವನ್ನು ಸರ್ಕಾರ ಮಾಡ್ತಾ ಇದೆ ಒಟ್ಟಾರೆ ನಮ್ಮ ಹೋರಾಟ ಇನ್ನೊಂದು ಸಮುದಾಯವನ್ನು ದ ಹಕ್ಕನ್ನು ಕಿತ್ಕೋಬೇಕು ಅನ್ನುವಂತ ಆಲೋಚನೆ ಆಗಲಿ ಉದ್ದೇಶ ಆಗಲಿ ಪೂರ್ವ ಸಮಾಜಕ್ಕಿಲ್ಲ ಏನು ಇವತ್ತು ರಾಜ್ಯಾದ್ಯಂತ ಸುಮಾರು ಪಂಚಮಶಾಲಿ ಸಮುದಾಯದವರು ಕೆಟಗರಿ ಟು ಹೇಗೆ ಬರಬೇಕು ಅನ್ನುವಂಥದ್ದು ಇವತ್ತು ಹೋರಾಟ ಮಾಡ್ತಿದ್ದಾರೆ ಎಲ್ಲೂ ಕೂಡ ಕುರುಬ ಸಮುದಾಯ ಅವ್ರು ಎಷ್ಟೇ ಕೆಟಗರಿ ಟು ಎಗೆ ಅಂತ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿಲ್ಲ ನಾವು ಅದನ್ನು ವಿರೋಧನೂ ಕೂಡ ಮಾಡಿಲ್ಲ ಅಂದರೆ ಸಾಂವಿಧಾನಿಕವಾಗಿರ್ತಕ್ಕಂಥ ಅವ್ರ ಹಕ್ಕನ ಕೇಳ್ತಾರೆ ಅವ್ರಿಗೆ ಅವಕಾಶ ಇತ್ತು ಅಂದರೆ ಬರ್ತಾರೆ ಇಲ್ಲ ಅಂತ ಬರೋದಿಲ್ಲ ಸೊ ನಾವಾದರೂ ಕೂಡ ಈ ಕುರುಬರು ಇವಾಗ ಏನು ಎಷ್ಟಿ ಕೇಳ್ತಾ ಇಲ್ಲ ಆಲ್ರೆಡಿ ನಾವು ಎಷ್ಟಿ ಇದ್ದೀವಿ ಈ ಕರ್ನಾಟಕದಲ್ಲಿ ನಾವು ಎಸ್ ಟಿ ಇದ್ದೀವಿ ನಮ್ಮ ಜಿಜ್ಞಾಸೆ ಏನಿದೆ ಕೇಂದ್ರ ಸರ್ಕಾರಕ್ಕೆ ಅಂತಂದರೆ ಆಲ್ರೆಡಿ ಕೊಡಗು ಜಿಲ್ಲೆಯಲ್ಲಿ ನಾವು ಎಸ್ ಟಿ ಕುರ್ಬಾಸ್ ಕೊಡಗು ಜಿಲ್ಲೆ ಅನ್ನುವಂಥದ್ದನ್ನು ಬ್ರಾಕೆಟ್ ಹಾಕೊಂಡಿದ್ದಾರೆ ನಮ್ಮ ಕೇಂದ್ರ ಸರ್ಕಾರಕ್ಕೆ ನಮ್ಮ ಮನವಿ ಏನಿದೆ ಅಂದರೆ ಎಸ್ ಟಿ ಕೊಡಗು ಜಿಲ್ಲೆ ಅನ್ನುವಂಥ ಬ್ರಾಕೆಟ್ ಇದೆಯಲ್ಲ ಬ್ರಾಕೆಟ್ ತೆಗೆದು ಥ್ರೋಟ್ ಕರ್ನಾಟಕ ಕೊಡಿ ಅಂತಂದಿರ್ತಕ್ಕಂಥ ಹಾಗಾಗಿ ಆ ಒಂದು ಹಕ್ಕೊತ್ತಾಯನೂ ಮಾಡ್ತಾಯಿದ್ವಿ ಮತ್ತು ನಾವು ಎಷ್ಟಿ ಮೀಸಲಾತಿ ಕೇಳೋದ್ರ ಜೊತೆಗೆ ನಮ್ಮ ಕೆಟಗರಿ ಟು ಒಳಗಡೆ ಜನ ಸಂಖ್ಯೆ ಆಧಾರದ ಮೇಲೆ ನಮಗೆ ಸವಲತ್ತನ್ನು ಸಿಗುತ್ತಲ್ಲ ಅಷ್ಟು ಪರ್ಸೆಂಟೇಜನ್ನು ತಗೊಂಡು ನಾವು ಎಷ್ಟಿಗೆ ಬರುವಂಥ ಪ್ರಯತ್ನಗಳನ್ನು ಮತ್ತು ಕೆಲಸಗಳನ್ನು ನಾವು ಮಾಡ್ತಾಯಿದ್ವಿ ದಯಮಾಡಿ ವಾಲ್ಮೀಕಿ ಸಮುದಾಯದ ಬಂಧುಗಳು ನಿಮ್ಮ ಎಸ್ಟಿ ಮೀಸಲಾತಿಯ ಏಳು ಪರ್ಸೆಂಟಲ್ಲಿ ನಾವು ಪಾಲ್ದಾರಲ್ಲ ನಮ್ಮ ಕೆಟಗಿರಿ ಟುಯಲ್ಲಿರ್ತಕ್ಕಂಥ ಜನಸಂಖ್ಯೆ ಆಧಾರದ ಮೇಲೆ ಸಿಗುವಂತಹ ಸಂಖ್ಯೆ ಆಧಾರದ ಮೇಲೆ ಮೀಸಲಾತಿಯನ್ನು ತಗೊಂಡು ನಾವು ಎಷ್ಟಿಗೆ ಬಂದು ನಮ್ಮ ಸವಲತ್ತನ್ನು ನಾವು ಪಡೆಯಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ ಹಾಗಾಗಿ ಕರ್ನಾಟಕದ ವಾಲ್ಮೀಕಿ ಸಮುದಾಯದ ಬಂಧುಗಳು ಯಾವುದೂ ಕೂಡ ಉದ್ವೇಗಕ್ಕೆ ಒಳಗಾಗಬಾರ್ದು ಯಾರು ಕೂಡ ಐತರ ಘಟನೆಗಳಿಗೆ ಮುನ್ನ ನಡೆಸಲಿಕ್ಕೆ ಮುಂದಾಗಬಾರ್ದು ಅನ್ನೋದು ಈ ಮೂಲಕ ನಾನು ಪ್ರಾರ್ಥಿಸ್ತೀನಿ ನಂತರ ಮೊನ್ನೆ ವಾಲ್ಮೀಕಿ ಜಯಂತಿಯಲ್ಲಿ ಸನ್ಮಾನ್ಯ ಉಗ್ರಪ್ಪನವರು ಅವರು ಹಿರಿಯ ರಾಜಕಾರಣಿಗಳು ಸದಿ ರಾಜಕಾರಣಿಗಳು ಅನುಭವ ಇರತಕ್ಕಂಥ ರಾಜಕಾರಣಿಗಳು ಮುಖ್ಯಮಂತ್ರಿಯ ವೇದಿಕೆ ಒಳಗಡೆ ಅವರು ಒಂದು ಪದವನ್ನು ಬಳಸ್ತಾರೆ ನಮ್ಮ ತಟ್ಟೆಗೆ ಕೈ ಹಾಕಬೇಡಿ ಅಂತ ನನ್ನ ವೈಯಕ್ತಿಕ ವಿಚಾರ ಏನಂತಾರೆ ಆ ವ್ಯಕ್ತಿತ್ವಕ್ಕೆ ಅವರ ವ್ಯಕ್ತಿತ್ವಕ್ಕೆ ಆ ಪದ ಬಳಕೆ ಅದು ಅಲ್ಲ ಅನ್ನೋದು ಯಾಕಂದ್ರೆ ಎಲ್ಲವೂ ಗೊತ್ತಿರ್ತಕ್ಕಂಥ ಉಗ್ರಪ್ಪನವರು ಆ ಪದ ಬಳಸಿರ್ತಕ್ಕಂಥದ್ದು ಅವರ ವ್ಯಕ್ತಿತ್ವಕ್ಕೆ ಘನತೆಗೆ ಸರಿ ಬರೋದಿಲ್ಲ ಅನ್ನುವಂಥದ್ದು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ ನಮ್ಮ ಕುರುಬ ಸಮುದಾಯ ಬಂದು ಕರ್ಕೊಂಡು ಉಣ್ಣುವಂಥ ಸಮುದಾಯ ಇನ್ನೊಂದು ಸಮುದಾಯದ ಹಕ್ಕನ್ನು ಕತ್ಕ ಕಿತ್ಕೊಳ್ಳುವಂತಹ ಪ್ರಯತ್ನ ಯಾವತ್ತೂ ಈ ಸಮುದಾಯ ಮಾಡೋದಿಲ್ಲ ಮಾಡಕ್ಕೆ ಹೋಗೋದಿಲ್ಲ ಹಾಗಾಗಿ ಎಸ್ಟಿ ಸಮುದಾಯದ ಬಂಧುಗಳು ವಾಲ್ಮೀಕಿ ನಾಯಕ ಬೇಡ ಜನಾಂಗದ ಸಮುದಾಯದ ಬಂಧು ಯಾವುದೇ ಒಂದು ಊಹಾಪೋಹಗಳಿಗೆ ಕಿವಿಗೊಡ್ದರೆ ಎಲ್ಲವಕ್ಕೂ ಕೂಡ ಸಹಕಾರವನ್ನು ನೀಡಬೇಕು ಅನ್ನುವಂಥದ್ದು ನಮ್ಮ ಕೆಟಗಿರಿ ಟುಯಲ್ಲಿರ್ತಕ್ಕಂತಹ ಪರ್ಸೆಂಟೇಜನ್ನು ತಗೊಂಡು ನಾವು ಎಷ್ಟಿಗೆ ಬರುವಂಥ ಕೆಲಸವನ್ನು ನಾವು ಮಾಡ್ತಾಯಿದ್ದೀವಿ ಅಂತಹ ಇದು ಎಷ್ಟೀ ಸವಲತ್ತು ಇನ್ನೊಂದು ಸಮುದಾಯದ ಸವಲತ್ತನ್ನು ಕಿತ್ಕೊಂಡು ಪಡ್ಕೊಳ್ಳುವಂತಹ ಸವಲತ್ತು ನಮಗೆ ಅಂಥ ಸವಲತ್ತು ಬೇಕಾಗಿಲ್ಲ ನಾವು ಕೆಟಗಿರಿ ಟೂಯಲ್ಲೇ ಇರ್ತೀವಿ ಹಂಗೇನಾದರೂ ನಿಮ್ಮ ಸವಲತ್ತಲ್ಲೇ ಪಾಲು ಬೇಕು ಅನ್ನುವಂಥದ್ದಾದ್ರೂ ಅಂತ ನಮ್ಮ ಪಾಲು ಬೇಕಾಗಿಲ್ಲ ಏಳು ಪರ್ಸೆಂಟನ್ನು ನೀವೇ ಎಂಜಾಯ್ಮೆಂಟ್ ಮಾಡಿ ನೀವೇ ಅನುಕೂಲವನ್ನು ಪಡ್ಕೊಳ್ಳಿ ನಮ್ಮ ಕೆಟಗಿರಿ ಟೂಯಲ್ಲಿರ್ತಕ್ಕಂಥ ಪರ್ಸೆಂಟೇಜನ್ನು ತಗೊಂಡು ನಾವೆಷ್ಟಿಗೆ ಬಂದು ಸಮುದಾಯವನ್ನು ಸಾಮಾಜಿಕ ಶೈಕ್ಷಣಿಕ ಉದ್ಯೋಗಿಕವಾಗಿ ನಾವು ಸಮುದಾಯಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಡ್ಬೇಕು ಅನ್ನುವಂತಹ ಮನವಿ ನಮ್ಮ ಕೇಂದ್ರಕ್ಕಿದೆ ಹಾಗಾಗಿ ಕೇಂದ್ರಕ್ಕೆ ಒತ್ತಡವನ್ನು ನಾವು ಹಾಕ್ತೇವೆ ಅನ್ನುವಂತಹ ಮಾತುಗಳನ್ನು ಕೂಡ ಈ ಸಂದರ್ಭದಲ್ಲಿ ತಿಳಿಸ್ತೇನೆ ಅದರ ಜೊತೆಗೆ ಕರ್ನಾಟಕದ ವಾಲ್ಮೀಕಿ ಸಮುದಾಯದವರು ಕುರುಬ ಸಮುದಾಯದವರು ಎಂದಿನಂತೆ ಅಣ್ಣ ತಮ್ಮಂದರಾಗಿ ಆಗಿ ಬಾಳು ಬದುಕುವಂಥ ವಾತಾವರಣ ಸೃಷ್ಟಿ ಮಾಡಿಕೊಳ್ಳಿ ಯಾವುದು ಕೂಡ ರಾಗದ್ವೇಷಕ್ಕೆ ಅವಕಾಶವನ್ನು ಮಾಡಿಕೊಳ್ಳಿ ಅನ್ನುವಂಥದ್ದನ್ನು ಈ ಮೂಲಕ ನಾನು